ಆಹಾರ ಮೇಳದಲ್ಲಿ ಸವಿರುಚಿ ಸವಿದ ಅಧಿಕಾರಿಗಳು. ಸಂವಿಧಾನ ಜಾಗೃತಿ ಜಾಥಾ ಪ್ರಯುಕ್ತ ಎಲ್ಲ ತಿಂಡಿ ಅಂಗಡಿಯವರು ಆಹಾರ ಮೇಳದಲ್ಲಿ ಭಾಗವಹಿಸಿ ತಮ್ಮ ವ್ಯವಹಾರ ಕುಂಠಿತವಾದರೂ ಕೂಡ ಉತ್ಸಾಹದಿಂದ ಭಾಗವಹಿಸಿ ಆಹಾರ ಮೇಳಕ್ಕೆ ಮೆರಗು ನೀಡಿದರು. ಸಂವಿಧಾನ ಜಾಗೃತಿ ಜಾಥಾ ಪ್ರಯುಕ್ತ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಏರ್ಪಡಿಸಿದ್ದ ಆಹಾರ ಮೇಳ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಸಾಮಾನ್ಯರಂತೆ ತಾವು ಕೂಡ ಬೀದಿ ಬದಿ ವ್ಯಾಪಾರಸ್ಥರಿಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕೈರುಚಿ ಸವಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು Chikmagalur ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಹಾಗೂ ಎಲ್ಲ ಸಾರ್ವಜನಿಕರ ಒಂದು ಸಂಯೋಜನೆಯೊಂದಿಗೆ ನಾವು ಬೆಳಿಗ್ಗೆ ಏಳು ಗಂಟೆಯಿಂದ ಪ್ಲಾಗಥಾನೊಂದಿಗೆ ಪ್ರಾರಂಭ ಮಾಡಿ ಉಳಿದಂತೆ ಸೆಮಿನಾರ್ಗಳು ನಮ್ಮ ತೃತೀಯ ಲಿಂಗದವ್ರ ಜೊತೆಗೆ, ನಮ್ಮ ಪೌರ ಸನ್ಮಾನ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ, ಫ್ಯಾನ್ಸಿ ಡ್ರೆಸ್ ಕಾಂಪಿಟಿಷನ್ ಮಕ್ಕಳೊಂದಿಗೆ, ಸ್ಟ್ರೀಟ್ ಆರ್ಟು, ಮತ್ತು ನಮ್ಮ ಗ್ರಂಥಾಲಯದವರಿಗೆ ಪುಸ್ತಕ ದೇಣಿಗೆ ನೀಡುವಂಥದ್ದು, ಮತ್ತು ಕೊನೆಗೆ ಎಲ್ಲ ಸಮಾರಂಭಗಳ ಮುಕ್ತಾಯ ಆಗೋ ರೀತಿಯಲ್ಲಿ ಒಂದು ಫುಡ್ ಫೆಸ್ಟಿವಲ್ ಥರನೂ ಒಂದು ಆಯೋಜನೆ ಮಾಡಿದ್ದೀವಿ. ಇದರ ಉದ್ದೇಶ ಸಾರ್ವಜನಿಕರಲ್ಲಿ ಒಂದು ಅರಿವು ಮೂಡಿಸೋದು ಹಾಗೂ ಸಾರ್ವಜನಿಕರ ಸಹಭಾಗಿತ್ವದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದಲ್ಲಿ ಬರೀ ಇದು ಇಲಾಖಾ ಮಟ್ಟಕ್ಕೆ ಮಾತ್ರ ಸೀಮಿತ ಆಗಲ್ಲ, ಎಲ್ಲರಿಗೂ ಸಂವಿಧಾನದ ಬಗ್ಗೆ ಒಂದು ಮಾಹಿತಿ ತಲುಪುತ್ತೆ, ಅರಿವು ಮೂಡುತ್ತೆ. ಮತ್ತು ಇವತ್ತೆಲ್ಲರೂ ಪ್ರಿಯಾಂಬಲ್ ಅಂದ್ರೆ ಏನು, ಅದರಲ್ಲಿ ಏನು ಬರುತ್ತೆ, ಒಂದು ಸಾರಾಂಶ ಆದರೂ ತಿಳ್ಕೊಂಡು ಒಂದು ತಿಂಗಳಿಂದ ನಡೆದಂಥ ಕಾರ್ಯಕ್ರಮದಲ್ಲಿ ಅದು ಒಂದು ಸದುದ್ದೇಶದಿಂದ ನಾವು ಮಾಡಿರೋ ಅಂಥದ್ದು. ಬಹುಶಃ ತಕ್ಕ ಮಟ್ಟಕ್ಕೆ ಇದನ್ನ ನಾವು ಇಡೀ ಜಿಲ್ಲೆಯಲ್ಲಿ ಈ ಸಂವಿಧಾನ ಜಾಥಾಯಿಂದ ಒಂದು ಪಸರಿಸಲಿಕ್ಕೆ ಯಶಸ್ವಿ ಆಗಿದ್ದೀವಿ ಅಂದ್ಕೊಳ್ತೀನಿ. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ, ಪ್ರಿಂಟ್ ಮೀಡಿಯಾ ಇರ್ಬೋದು, electronic media, paper media, social media ಎಲ್ಲರೂ ನಮ್ಮೊಂದಿಗೆ ಬಹಳ ಸಹಕಾರ ನೀಡಿದ್ದೀರಾ. ಯಾಕಂದರೆ ಇದು ಬರೀ Chikmagalur ಸಿ ಎಂ ಸಿಗೆ ಮಾತ್ರ ಸೀಮಿತ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಎಲ್ಲರೂ ಸಹಿತ ನಮಗೆ ನಮ್ಮ ನಮ್ಮ ಟ್ವೀಟ್ಸ್ಗಳನ್ನ ನೋಡಿ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಸೊ ಇದು ಒಂದೇ ದಿನದ ಕಾರ್ಯಕ್ರಮ ಅಲ್ಲ, ಮುಂದೆನೂ ಸಹಿತ ಇದೇ ರೀತಿ ಸಂವಿಧಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ಕೊಂಡು ಸಾರ್ವಜನಿಕರು ತಮ್ಮ ತಮ್ಮ ರೈಟ್ಸ್ನ ಅರ್ಥಕೊಳ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಈ ಜಾಥಾ ಇನ್ನೂ ಫೆಬ್ರವರಿ ಏಳನೇ ತಾರೀಕುವರೆಗೂ ಮುಂದುವರಿಯುತ್ತೆ. ಆದರೂ ಸಹಿತ ಒಂದು ತಿಂಗಳು ಸತತವಾಗಿ ಒಂದು ಕಾರ್ಯಕ್ರಮಕ್ಕೆ ಬಹಳ ಸಹಕಾರವನ್ನು ನೀಡಿದ್ದೀರಾ. ತಮ್ಮೆಲ್ಲರಿಗೂ ನಾನು ಜಿಲ್ಲಾಡಳಿತದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸಂವಿಧಾನದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋ ನಿಟ್ಟಿನಲ್ಲಿ ನಮ್ಮ ನಗರಸಭೆಯನ್ನು ಒಳಗೊಂಡಂತೆ ನಗರದಲ್ಲಿ ಅನೇಕ ವಿವಿಧ ಸಾರ್ವಜನಿಕರಿಗೆ ಮನಮುಟ್ಟುವ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನಿನ್ನೆ ಸಂಜೆ ಕ್ಯಾಂಡಲ್ ಮೆರವಣಿಗೆ ಮಾಡೋದ್ರ ಮೂಲಕ ಸಂವಿಧಾನದ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ ಮಾಡೋದು, ಬೆಳಗ್ಗೆ ವಾಕಥಾನ್ ಮಾಡೋದ್ರ ಮೂಲಕ ನಗರವನ್ನು ಸ್ವಚ್ಛಗೊಳಿಸುವ ಮೂಲಕ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ನಮ್ಮ ನಗರಸಭೆಯ ಅಧ್ಯಕ್ಷರು, ಸಾರ್ವಜನಿಕರು, ಜಿಲ್ಲಾ ಪರಿಷತ್ ಸಿಇಒ, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳನ್ನು ಒಳಗೊಂಡಂತೆ ನಗರದ ಸ್ವಚ್ಛಗೊಳಿಸುವ ಜೊತೆಗೆ ವಾಕಥಾನ್ ಮೆರವಣಿಗೆಯನ್ನು ಮಾಡಿ ನಾಲ್ಕು ತಂಡಗಳನ್ನು ರಚನೆ ಮಾಡಿ ನಾಲ್ಕು ದಿಕ್ಕುಗಳಿಂದ ನಗರ ಸ್ವಚ್ಛತೆ ಮಾಡಿ ಎಲ್ಲ ಒಂದು ಅನುಪ ಅನುಮತ ಪಸಕಲ್ಲಿ ಸೇರಿಕೊಂಡು ಅಲ್ಲಿ ಮಾನವ ಸರಪಳಿ ನಿರ್ಮಾಣ ಮಾಡಿ ಜನಜಾಗೃತಿಯ ಬಗ್ಗೆ, ಸಂವಿಧಾನದ ಬಗ್ಗೆ ಜನಜಾಗೃತಿ ಮೂಡಿಸಲಾಯಿತು. ನಂತರ ಸೈಕಲ್ ಜಾಥಾ ಇರ್ಬೋದು, ಪೇಂಟಿಂಗ್ ಇರ್ಬೋದು I D S C ಕಾಲೇಜಿನಲ್ಲಿ, ಈ ರೀತಿ ಎಲ್ಲ ಪೇಂಟಿಂಗ್ ಮಾಡುವಂಥದ್ದು ಇರ್ಬೋದು. ವಿಶೇಷವಾಗಿ ನಾವು ಪೌರ ಸನ್ಮಾನ ಅಂತ ಮಾಡ್ತೀವಿ ವಿ I P ಸಿಗಳಿಗೆ, ರಾಜಕಾರಣಿಗಳಿಗೆ, ಮಂತ್ರಿಗಳಿಗೆ ಅಂತವ್ರಿಗೆ. ಇವತ್ತು ಹತ್ತು ಜನ ನಮ್ಮ ಪೌರ ಕಾರ್ಮಿಕರಿಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಿ ಹತ್ತು ಜನ ಪೌರ ಕಾರ್ಮಿಕರಿಗೆ ಪೌರ ಸನ್ಮಾನ ಮಾಡಿದ್ವಿ ನಗರಸಭೆಯಲ್ಲಿ. ಅದು ನಮ್ಮ ನಮಗೆ ಹೆಮ್ಮೆ ಅನ್ನಿಸ್ತು, ಅದನ್ನ ಮಾಡಿದ್ವಿ. ನಂತರ ನಗರದಲ್ಲಿರ್ತಕ್ಕಂಥ ಎಲ್ಲ ಫುಡ್ ಬೀದಿ ಬದಿ ವ್ಯಾಪಾರಸ್ಥರನ್ನ ಇವತ್ತು I D S ನಮ್ಮ ಕಾಲೇಜ್ ಗ್ರೌಂಡಿಗೆ ಕರೆ ನಮ್ಮ ಡಿಸ್ಟಿಕ್ ಮೈದಾನದಲ್ಲಿ ಕರೆಸಿ ಸಾರ್ವಜನಿಕರಿಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸೋದ್ರ ಜೊತೆಗೆ ವಿಶೇಷ ಪ್ರ ಇದು ಅಂತ ಮಾಡೋದು. ಸಾರ್ವಜನಿಕರು ಸ್ವಲ್ಪ ದೂರ ಆಗಿರೋದ್ರಿಂದ ಬರೋದು ಕಡಿಮೆ ಆಯಿತು, ಬಟ್ ಅವರೆಲ್ಲ ಅಂಗಡಿಯವ್ರು ಕೋಆಪರೇಟ್ ಮಾಡಿ ಸಂವಿಧಾನ ಬಗ್ಗೆ ನಮಗೆ ಜಾಗೃತಿ ಮೂಡಿಸ್ಲಿಕ್ಕೆ ಅವರಿಂದಲೂ ಸಹ ಒಂದು ಒಂದು ಒಳ್ಳೆಯ ಸಂದೇಶನ ಸಾರ್ವಜನಿಕ ಕೊಟ್ಟಂಗಾಯಿತು. ಒಟ್ಟಾರೆಯಾಗಿ ಜಿಲ್ಲೆಯಾದ್ಯಂತ ನಗರದಾದ್ಯಂತ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಹೆಚ್ಚು ಅರಿವು.
ಕಳೆದ ಗಣರಾಜ್ಯೋತ್ಸವದ ದಿನ ಸಂವಿಧಾನದ ಜಾಗೃತಿ ಜಾತ್ರಾ ಜಾಥವನ್ನು ಉದ್ಘಾಟನೆ ಮಾಡಿ ನಾವು ಒಂದು ತಿಂಗಳ ಹತ್ತತ್ರ ಬರ್ತಾಯಿದ್ದೀವಿ. ಇವತ್ತು Chikmagalur ನಗರದಲ್ಲಿ ಬೇರೆ ಬೇರೆ ವಿವಿಧ ಕಾರ್ಯಕ್ರಮಗಳನ್ನು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಬೆಳಗ್ಗೆ ಐದೂವರೆಯಿಂದ ನಾವು ಸಂಜೆ ಎಂಟು ಗಂಟೆ ತನಕ ಕಾರ್ಯ ವಿವಿಧ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಇವತ್ತು ಇಲ್ಲಿ ಫುಡ್ ಫುಡ್ಡು ತಯಾರಕರನ್ನು ಕರೆಸಿ ಸಾರ್ವಜನಿಕರಿಗೆ ಜ ಸಂವಿಧಾನದ ಜಾಗೃತಿ ಮೂಡಿಸುವ ಜೊತೆಗೆ ಊಟವನ್ನು ಸವಿದಿ ತಿಂಡಿಯನ್ನು ಸವಿಲಿ ಅಂತೇಳಿ ಸಾರ್ವಜನಿಕರನ್ನ ಕರೆಸಿದ್ವಿ. ಇಲ್ಲಿನ ತಿಂಡಿಯ ತಯಾರಿಸುವಂಥವ್ರು ನಮಗೆ ಸಹಕಾರವನ್ನು ನೀಡಿದ್ದಾರೆ, ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಆದರೆ ಅವ್ರು ಬಂದಿರೋದು ಬಿಸ್ನೆಸ್ಗೋಸ್ಕರ ಅಲ್ಲ, ಬಿಸ್ನೆಸ್ ಜೊತೆಗೆ ಸಾರ್ವಜನಿಕರಿಗೆ ನಮ್ಮ ಆಹಾರದ ರುಚಿಯನ್ನು ಸವಿ ಸವಿದು ನೋಡಲಿ ಅಂತೇಳಿ ಅವರು ನಮಗೆ ಸಹಕಾರವನ್ನು ನೀಡಿದ್ದಾರೆ. ಅವರು ಇನ್ನು ಮುಂದೆ ಅವರಿಗಿನ್ನೂ ಒಳ್ಳೆಯ ಅವಕಾಶ ಸಿಗುತ್ತೆ. ಮುಂದಿನ ಈಗ ಜಿಲ್ಲಾಧಿಕಾರಿಗಳ ಜೊತೆ ನಾನು ಮಾತಾಡ್ತಿದ್ದೆ, ಆಹಾರ ಮೇಳ ಮಾಡಬೇಕು ಅಂತೇಳಿ ಮಾತಾಡೋದು. ಚುನಾವಣೆಯ ಮುಗಿದ ತಕ್ಷಣ ಒಂದು ಆಹಾರವನ್ನ ಆಹಾರ ಮೇಳ ಮಾಡಿ Chikmagalur ನಗರದ ನಾಗರಿಕರಿಗೆ ಸವಿ ಆಹಾರದ ರುಚಿಯನ್ನು ತೋರಿಸುವಂಥ ಕೆಲಸವನ್ನು ನಗರಸಭೆ ಮಾಡುತ್ತೆ.